ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ದರ್ಶನ್ ಅವರ ಕೇಸ್ ಬಗ್ಗೆ ನಿಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ದರ್ಶನ್ ಈಗಾಗಲೇ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ, ವಿಚಾರಣೆಗೆ ಒಳಪಟ್ಟಿದ್ದಾರೆ. ಇನ್ನು ಎರಡು ದಿನಗಳ ಕಾಲ ಕಸ್ಟಡಿಗೆ ಕೋರ್ಟ್ ಕೊಟ್ಟು ಆದೇಶವನ್ನು ಕೂಡ ಹೊರಡಿಸಿದೆ. ಇದೆಲ್ಲದರ ನಡುವೆ ಡಿ ಫ್ಯಾನ್ಸ್ ಹಾವಳಿ ಸಿಕ್ಕಾಪಟ್ಟೆ ಜೋರಾಗಿದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಹೆಂಗೆಂಗೆ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅನ್ನೋದನ್ನ ನೀವೇ ಗಮನಿಸ್ತಾ ಇದ್ದೀರಿ ಗಮನಿಸ್ತಾ ಇದ್ದೀರಿ. ಅನ್ಎಜುಕೇಟೆಡ್ ಫ್ಯಾನ್ಸ್ ಅಂತ ಅಂದರೆ ಇವರೇನಾ ಅನ್ನೋ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ ಎಲ್ಲ ಕಡೆಯೂ ಕೂಡ. Because ಒಬ್ಬ ಕೊಲೆಗಡುಕನನ್ನ ಇವರೆಲ್ಲ ಸಪೋರ್ಟ್ ಮಾಡ್ತಾ ಇರೋದು ನೋಡ್ತಾ ಇದ್ರೆ, ಇವರು ಯಾರೇ ಕೊಲೆ ಮಾಡಿದ್ರು ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ರ ಅನ್ನೋ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಒಬ್ಬ ಕೊಲೆಗಡುಕನನ್ನೇ ಬಿಟ್ಟು ಕೊಡದೇ ಇರೋ ಸಮಾಜದಲ್ಲಿ ನಾವಿದ್ದೀವಿ ಅಂತ ಹೇಳಿ ಬಹಳ ನೋವಾಗ್ತಾ ಇದೆ. ಇದ್ರ ಜೊತೆಗೆ ಇಂಥವರನ್ನೇ ಬಿಟ್ಟು ಕೊಡ್ತಾ ಇಲ್ಲ, ಇನ್ನು ಭ್ರಷ್ಟ ರಾಜಕಾರಣಿಗಳನ್ನ ಈ ಜನ, ಇಂಥ ಜನ ಅನ್ಎಜುಕೇಟೆಡ್ ಫ್ಯಾನ್ಸ್ ಬಿಟ್ಟು ಕೊಡ್ತಾರಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕಪ್ಪ ಇಷ್ಟು ರೋಷ, ಇಷ್ಟು ಆವೇಶ, ಇಷ್ಟು ಆಕ್ರೋಶ ಇದೆ ಅಂತ ಅಂತ ಅಂದ್ರೆ, ಕೆಲವೊಂದಿಷ್ಟು ಜನ ದರ್ಶನ್ ಅರೆಸ್ಟ್ ಆದ ಬೆನ್ನಲ್ಲೇ ಕಮೆಂಟ್ಗಳನ್ನ ಮಾಡ್ತಾ ಇರೋದು, ಮೆಸೇಜ್ಗಳನ್ನ ಮಾಡ್ತಾ ಇರೋದು ನಾವು ಗಮನಿಸ್ತಾನೆ ಇದ್ದೇವೆ. ಕೆಲವು ದಿನಗಳ ಹಿಂದೆ ನಾನೇ ಒಂದು ಪೋಸ್ಟ್ ಮಾಡಿದ್ದೆ, ಅದರಲ್ಲಿ ಕೆಲವರು ಕಮೆಂಟ್ ಮಾಡಿದ್ರು. ಏನಪ್ಪಾ ಅಂತ ಅಂದ್ರೆ, ದರ್ಶನ್ ನಮ್ಮ ಅಕ್ಕ ತಂಗಿನ ರೇಪ್ ಮಾಡಿದ್ರು ಕೂಡ ನಾವು ಜೈ ಡಿ ಬಾಸ್ ಅಂತೀವಿ, ಡಿ ಬಾಸ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಅಂದ್ರೆ ಅವರ ಮನಸ್ಥಿತಿ ಹೇಗಿದೆ ಅನ್ನೋದಕ್ಕಿದೊಂದು ಉದಾಹರಣೆ. ಕೇವಲ ಸಾರ್ವಜನಿಕ ಅಥವಾ ಸಾಮಾನ್ಯ ವ್ಯಕ್ತಿ ಮಾತ್ರ ಈ ರೀತಿಯಾಗಿ ನಡೆದುಕೊಳ್ತಾ ಇಲ್ಲ, ಒಬ್ಬ ಲೇಡಿ ಕಾನ್ಸ್ಟೇಬಲ್ ಕೂಡ ಇದೇ ರೀತಿಯಾಗಿ ನನ್ನ ಜೊತೆಗೆ ಮಾತನಾಡಿರುವಂಥ ಚಾಟಿಂಗ್ ನನ್ನ ಜೊತೆಗಿದೆ. ಆ ಪೊಲೀಸ್ ಕಾನ್ಸ್ಟೇಬಲ್ ಹೇಳ್ತಾಳೆ, ದರ್ಶನ್ ಮಾಡಿರೋದು ಏನು ತಪ್ಪಲ್ಲ, ಯಾ ಇಲ್ಲಿ ಯಾರೂ ಸಾಚಾಗಳಲ್ಲ ಅಂತ ಹೇಳಿ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ದರ್ಶನ್ ಫ್ಯಾನ್ ಆಕೆ, ಆಕೆಯ ಬಾಯಿಂದ ಈ ರೀತಿಯಾಗಿ ಬರುತ್ತೆ ಅಂತ ಅಂದಾಗ, ಇಂಥ ಜನಸಾಮಾನ್ಯರು ಅಥವಾ ಸಾಮಾನ್ಯ ಫ್ಯಾನ್ಸ್ ಇರ್ತಾರಲ್ಲ, ಅನ್ಎಜುಕೇಟೆಡ್ ಫ್ಯಾನ್ಸ್, ಇಂಥವರಿಂದ ಇಂಥ ಕೆಟ್ಟ ಕಮೆಂಟ್ಗಳು ಬರೋದ್ರಲ್ಲಿ ಅರ್ಥನೇ ಅಂದರೆ ಒಂದು ಅರ್ಥ ಇದೆ ಅಂತಲೇ ನಾನು ಅನ್ಕೊಳ್ತೀನಿ. ಅಂದರೆ ಇದನ್ನು ಸೀರಿಯಸ್ ಆಗಿ ನಾವು ತೆಗೆದುಕೊಳ್ಳೇಬಾರ್ದು ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಎಜುಕೇಟೆಡ್ ಆಗಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಆಕೆ ದರ್ಶನ್ ಪರವಾಗಿ ವಕಾಲತ್ತು ವಹಿಸ್ಕೊಂಡು ಮಾತಾಡ್ತಾಳೆ ಅಂತ ಅಂದಾಗ ಇನ್ನು ನ್ಯಾಯ ಯಾರಿಗೆ ಸಿಗುತ್ತೆ? ಇದ್ರ ಜೊತೆಗೆ ಇವತ್ತು ನನ್ನ ಜೊತೆಗೆ ಒಬ್ಬ ಮೆಸೇಜ್ ಮಾಡ್ತಾ ಹೇಳ್ತಾ ಇದ್ದ, ಏನಪ್ಪಾ ಅಂತ ಅಂದರೆ, ಡಿ ಬಾಸ್ ಏನೇ ಮಾಡಿರಲಿ ನಾನು ಡಿ ಬಾಸ್ಗೆ ಸಪೋರ್ಟ್ ಮಾಡ್ತೀನಿ. ಅಂದರೆ ಡಿ ಬಾಸ್ ಇನ್ನೂ ಒಂದು ಕೊಲೆ ಮಾಡಲಿ ಬೇಕಾದರೆ ನಾವು ಅವರಿಗೇನೆ ಸಪೋರ್ಟ್ ಮಾಡೋದು ಅಂತ ಹೇಳಿ ಆತನ ಮೆಸೇಜ್ ನೀವು ಈ ಸ್ಕ್ರೀನ್ನಲ್ಲಿ ನೋಡ್ಬೋದು. ಇಂಥವರು ನಮ್ಮ ಸುತ್ತಮುತ್ತ ಇದ್ದಾರೆ. ಆತ ನನಗೆ ತುಂಬ ಹತ್ತಿರದ ಹುಡುಗ, ಭಾಳ ಪರಿಚಯ ಆತ. ಒಬ್ಬ ಕೊಲೆಗಾರನಿಗೋಸ್ಕರ ನನ್ನ ಜೊತೆಗೆ ಈ ರೀತಿಯಾಗಿ ನಡ್ಕೊಳ್ತಾ ಇದ್ದಾನಂತ. ಅಂದರೆ ಹತ್ತಿರ ಇರುವಂಥ ಒಬ್ಬ ಸಹೋದರನಿಗಿಂತ, ಒಬ್ಬ ಫ್ರೆಂಡ್ಗಿಂತ ಅವನು ಯಾವನೋ, ಅವನ ಮುಖ ಕೂಡ ಇವರು ಸರಿಯಾಗಿ ನೋಡಿರಲ್ಲ, ಅವನನ್ನು ಒಂದು ಸಾರಿನೂ ಮಾತನಾ ಮೀಟ್ ಮಾಡಿ ಮಾತಾಡಿರಲ್ಲ, ಅಂಥವರೇ ಹೆಚ್ಚಾಗ್ಬಿಟ್ರು. ಆ ಸ್ಕ್ರೀನಲ್ಲಿ ಒಳ್ಳೆ ಒಳ್ಳೆ ಡೈಲಾಗ್ ಹೊಡೆದು, ಪಂಚಿಂಗ್ ಡೈಲಾಗ್ ಹೊಡೆದು ಇವರನ್ನು ಮರಳು ಮಾಡಿಬಿಡ್ತಾರೆ. ಅವ್ರ ರಿಯಲ್ ವ್ಯಕ್ತಿತ್ವ ಏನು ಅಂತಲೇ ಇವ್ರಿಗೆ ಗೊತ್ತಿರಲ್ಲ. ಅವ್ರ ಜೊತೆಗೆ ಒಂದು ನಲ್ವತ್ತೆಂಟು ಗಂಟೆ ಸುಮ್ಮನೆ ಹೋಗಿ ಬಂದುಬಿಟ್ರೆ ಅವರು ಅಂತ ಅಂದರೆ ವಾಮಿಟ್ ಮಾಡ್ಕೊಂಡ್ಬಿಡ್ತಾರೆ. ಅವರ ವ್ಯಕ್ತಿತ್ವ ಅಂದರೆ ಇವ್ರು ವಾಮಿಟ್ ಮಾಡ್ಕೊಂಡ್ಬಿಡ್ತಾರೆ. ಇಂಥವ್ರಿಗೆ ನಾವು ಏನಪ್ಪ ಫ್ಯಾನ್ ಆಗ್ಬಿಟ್ನಾ, ಅಭಿಮಾನಿ ಆಗ್ಬಿಟ್ನಾ, ಥೂ ಅಂತ ಹೇಳಿ ಅವ್ರ ಜನ್ಮಕ್ಕೆ ಅವ್ರಿಗೆ ನಾಚಿಕೆ ಆಗೋಗ್ಬಿಡುತ್ತೆ. ಅಂಥ ಕ್ಯಾರೆಕ್ಟರ್ ಈ ದರ್ಶನ್ ಅನ್ನೋ ವ್ಯಕ್ತಿದು. ಒಬ್ಬ ಹೆಂಡತಿನೇ ಹೊಡಿತಾನೆ ಆತ. ಅದಾದ ನಂತರ ಬಂದು ಮೀಡಿಯಾ ಮುಂದೆ ಕ್ಷಮೆ ಕೇಳ್ತಾನೆ, ಫ್ಯಾನ್ಸಲ್ಲಿ ಕ್ಷಮೆ ಕೇಳ್ತಾನೆ. ಅದಾದ ನಂತರ ಒಬ್ಬ ಸರ್ವರ್ಗೆ ಹೊಡಿತಾನೆ. ಅದಾದ ನಂತರ ಇಂಥವೇ ಕುಡ್ಕೊಂಡು ಬೇರೆ ಬೇರೆ ಸಾಮಾನ್ಯ ವ್ಯಕ್ತಿಗಳಿಗೆ ಹೊಡೆಯೋದು ನಾವು ನೋಡಿದ್ದೀವಿ. ಇದೆಲ್ಲದರ ನಡುವೆ ಇದೆಲ್ಲ ಆಯಿತು ಬಿಡಪ್ಪ, ಕ್ಷಮಿಸೋ ತಪ್ಪುಗಳು ಅಂತ ಸುಮ್ಮನಾದರೆ ಒಬ್ಬ ವ್ಯಕ್ತಿಯನ್ನು ಕೊಲೆನೇ ಮಾಡಿಬಿಡೋದ ಈ ಮನುಷ್ಯ? ಇಷ್ಟೆಲ್ಲ ಆದರೂ ಕೂಡ ಈ ಫ್ಯಾನ್ಸ್ ಅಂಧಾಭಿಮಾನಿಗಳೇನಿದಾರಲ್ಲ ಅವನನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಇವ್ರನ್ನ ಏನಂತ ಹೇಳೋದು, ಇವ್ರಿಗೆ ಏನಂತ ಕರೆಯೋದು? ಇವ್ರಿಗೆ ಅಂಧಾಭಿಮಾನಿಗಳು ಅಂತ ಅನ್ನೋದ ಅಥವಾ ಮೆಂಟಲ್ಗಳು ಅಂತ ಅಂತ ಕರೆಯೋದ? ಡಿ ಬಾಸ್ ಇನ್ನೂ ಒಂದು ಕೊಲೆ ಮಾಡಿದ್ರೂ ಕೂಡ ನಾವು ಜೈ ಡಿ ಬಾಸ್ ಅಂತೇವಿ ಅಂತಾರೆ. ಇಮ್ಯಾಜಿನ್ ಮಾಡಿ, ಇಂಥವರು ನಮ್ಮ ದೇಶದಲ್ಲಿದ್ದಾರೆ, ಇಂಥವರು ನಮ್ಮ ರಾಜ್ಯದಲ್ಲಿದ್ದಾರೆ, ನಮ್ಮ ಸುತ್ತಮುತ್ತ ಇದ್ದಾರೆ. ಕೊಲೆ, ಒಬ್ಬನ್ನ ಕೊಲೆ ಮಾಡೋದು ಅಂತ ಅಂದರೆ ಅಷ್ಟು ಸುಲಭನಾ? ಇವರ ತಂದೆ ತಾಯಿಗಳನ್ನೋ, ಇವರ ಅಕ್ಕ ತಂಗಿಯರನ್ನೋ, ಅಥವಾ ಇವರ ಅಣ್ಣ ತಮ್ಮಂದಿರನ್ನೋ, ಇವರ ಒಡ ಹುಟ್ಟಿದವರನ್ನೋ ಆ ದರ್ಶನ್ ಅನ್ನೋ ಮೃಗ ಕೊಲೆ ಮಾಡಿದ್ರೆ ಸಪೋರ್ಟ್ ಮಾಡ್ತಾ ಇದ್ರ ನೀವೆಲ್ಲ? ಸಪೋರ್ಟ್ ಮಾಡ್ತಾ ಇದ್ರಾ? ರೇಣುಕಾ ಸ್ವಾಮಿಯ ಜಾಗದಲ್ಲಿ ನಿಮ್ಮ ಅಣ್ಣನೋ ತಮ್ಮನೋ ನಿಮ್ಮ ತಂದೆನೋ ತಾಯಿನೋ ಜಸ್ಟ್ ಊಹೆ ಮಾಡ್ಕೊಳ್ಳಿ. ಏನೇ ತಪ್ಪು ಮಾಡಿರ್ಬೋದು ರೇಣುಕಾ ಸ್ವಾಮಿ, ಏನೇ ತಪ್ಪು ಮಾಡಿರ್ಬೋದು, ಅದಕ್ಕೆ ಕಾನೂನು ಅಂತ ಇದೆ, ಪೊಲೀಸ್ನವರು ಅಂತ ಇದ್ದಾರೆ. ಜಸ್ಟ್ ದರ್ಶನ್ ಒಂದು ಫೋನ್ ಕಾಲ್ ಚಿತ್ರದುರ್ಗದ ಎಸ್ ಪಿಗೆ ಕರೆ ಮಾಡಿ, ಸರ್ ಈ ರೀತಿಯಾಗಿ ಕೆಟ್ಟ ಕಮೆಂಟ್ ಮಾಡಿದಾನೆ ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿ ಅಂತ ಹೇಳಿ ಕರೆ ಮಾಡಿ ಹೇಳಿದ್ರೆ ಆತನಿಗೆ ಹೊಡೆದು ಬಡದು ಬುದ್ಧಿ ಕಲಿಸ್ತಾ ಇದ್ರು, ಕಂಪ್ಲೇಂಟ್ ಕೊಟ್ಟಿದ್ರೆ ಎಸ್ ಪಿ. ಆದರೆ ಇವ್ರೇನು ಮಾಡಿದ್ದು? ಸ್ಟಾರ್ ಸ್ಟಾರ್ ಅಲ್ವಾ, ನನ್ನನ್ನು ಯಾರು ಏನು ಮಾಡ್ಕೊಳ್ಳೋದಕ್ಕಾಗಲ್ಲ ಅನ್ನೋ ದಿಮಾಕಿನಲ್ಲಿ ಕರೆಸಿ ಆತನನ್ನ ಮನಸ್ಸು ಇಚ್ಛೆ ಹೊಡೆದು, ಆತನ ಮರ್ಮಾಂಗಕ್ಕೆ ಹೊಡೆದು ಕರೆಂಟ್ ಶಾಕ್ ಕೊಟ್ಟು ಕರೆಂಟ್ ಶಾಕ್ ಕೊಟ್ಟು ಕೊಲೆನೇ ಮಾಡಿಬಿಟ್ರು. ಅಂಥವ್ರಿಗೆ ಇಂಥ ಅಭಿಮಾನಿಗಳು, ಇಂಥ ಅಭಿಮಾನಿಗಳು ಹೆಂಡತಿಗೆ ಕೆಟ್ಟ ಕೆಟ್ಟ ವಾಚ್ಯ ಶಬ್ದಗಳಲ್ಲಿ ಬೈಯುವಂಥವನನ್ನ ಇವರು ಆದರ್ಶವಾಗಿ ತೆಗೆದುಕೊಂಡಿದ್ದಾರೆ. ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದು ಗೊತ್ತಿಲ್ಲದಿರುವಂಥ ವ್ಯಕ್ತಿಯನ್ನ ಇವರೆಲ್ಲ ಆದರ್ಶವಾಗಿ ಇಟ್ಕೊಂಡಿದ್ದಾರೆ. ಸರ್ವರ್ನನ್ನ ನಾಯಿಗೆ ಹೊಡೆದಂಗೆ ಹೊಡೆಯೋ ವ್ಯಕ್ತಿಯನ್ನ, ಅವತ್ತು ಸಂದೇಶ್ ಪ್ರಿನ್ಸ್ ಹೋಟೆಲ್ನಲ್ಲಿ ಏನಾಗಿತ್ತಪ್ಪ ಅಂತ ಅಂದ್ರೆ, ಇವರೆಲ್ಲ ಕುಡ್ಕೊಂಡು ಪಾರ್ಟಿ ಮಾಡ್ತಾ ಇರ್ತಾರೆ ದರ್ಶನ್ ಮತ್ತು ಅವರ ಸಂಗಡಿಗರು. ಆಗ ಪಾಪ ಒಬ್ಬ ವ್ಯಕ್ತಿ ಹೇಳ್ತಾನೆ, ಪುನೀತ್ ರಾಜ್ಕುಮಾರ್ ಅವರ ಸಾಂಗ್ಸ್ ಹಾಕಿ ಅಂತ ಹೇಳಿ, ಪುನೀತ್ ರಾಜ್ಕುಮಾರ್ ಸಾಂಗ್ಸ್ ಹಾಕ್ಬೇಕಾ ನಿಮಗೆ ಅಂತ ಹೇಳಿ ಆತನನ್ನ ಮನಸ್ಸು ಇಚ್ಛೆ ಹೊಡೆದು ಬಿಡ್ತಾರೆ ಇವರೆಲ್ಲ. ಅಂದರೆ ಅಂಥ ಮೃಗಗಳು ಇವರೆಲ್ಲ. ಇಂಥವ್ರನ್ನ ಈ ಫ್ಯಾನ್ಸ್, ಅಂಧಾಭಿಮಾನಿಗಳು ಆದರ್ಶವನ್ನಾಗಿ ಇಟ್ಕೊಂಡಿದ್ದಾರೆ. ಇದರ ಜೊತೆಗೆ ಕೊಲೆ ಮಾಡಿದ್ರೂ ಕೂಡ ನಮಗೆ ದೇವರೇ, ದರ್ಶನ್ನೇ ದೇವರು ಅಂತ ಇದ್ದಾರಲ್ಲ, ಇವರೇನು ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಇವರೇನು ಹುಚ್ಚಾಸ್ಪತ್ರೆಯಿಂದ ಬಂದಿದ್ದಾರಾ ಅಂತ ನನಗೆ ಡೌಟ್ ಇದೆ. ಭಾಳ ಆಶ್ಚರ್ಯ ಆಗ್ತಾ ಇದೆ. ನನ್ನ ಜೊತೆಗೆ ನಾನೇ ಕಣ್ಣಾರೆ ನೋಡಿದಂಥ ಹುಡುಗರು ಈ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ. ಒಬ್ಬ ಕಾನ್ಸ್ಟೇಬಲ್ ಕೂಡ, ಅವಳು ಅವಳು ಕೂಡ ಹಿಂಗೆ ಮಾತಾಡ್ತಿದ್ದಾಳೆ. ಅನ್ಬಿಲೀವಬಲ್. ಇವ್ರಿಗೆ ಯಾರು ಬುದ್ಧಿ ಹೇಳಬೇಕು? ಅದಕ್ಕೆ ಕೆಲವರನ್ನ ಅಯ್ಯೋ ಇಂಥ ಹೊಲಸು ಮನಸ್ಥಿತಿಯವರು ನನ್ನ ಜೊತೆ ಕಾಂಟ್ಯಾಕ್ಟೇ ಇರೋದು ಬೇಡಪ್ಪ ಅಂತ ಹೇಳಿ ಬ್ಲಾಕ್ ಮಾಡಾಕಿದ್ದೀನಿ. ದೂರ ಇದ್ಬಿಡಿ ನಿಮ್ಮ ದುಷ್ಟರಿಂದ.